ಒಂದು ಸಾಮಾನ್ಯ ಕೋಚಿಂಗ್ ಸೆಂಟರ್ ಟೀಚರ್ ಮೇಲೆ ಸೋತೋದಂತ ವ್ಯಕ್ತಿ ಎಂ ಪಿ ಟಿಕೆಟ್ ಹೆಂಗ್ ಕೊಟ್ರು? ಮೋಸ್ಟ್ಲಿ ಇವರು ರಾಜ್ಯದ ಕೆಲವು ಹಿರಿಯ BJP ನಾಯಕರಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ಯಾವ ತರ ಸಹಾಯ ಮಾಡಿದ್ರಿಕ್ಕೆ ಇವ್ರಿಗೆ ಟಿಕೆಟ್ ಸಿಕ್ಕಿರ್ಬೋದು.
ಅವರು ಹಂಚ್ಕೋತಾರೆ.
ಮೊದಲನೇದಾಗಿ ವೇದಿಕೆಯಲ್ಲಿರೋ ಎಲ್ಲ ನಮ್ಮ ಕೆ ಪಿ ಸಿ ಸಿ ಹಿರಿಯರಿಗೆ ನಮಸ್ಕರಿಸ್ತಾ, ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ತಾ, ನಿನ್ನೆ ಮಧ್ಯಾಹ್ನದಿಂದ ಯಾಕೋ ಕರ್ನಾಟಕದಲ್ಲಿ ಒಂದು ಲಿಸ್ಟ್ ಅನೌನ್ಸ್ ಆಯಿತು. ಆ ಲಿಸ್ಟಲ್ಲಿ ಒಂದು ಹೆಸರು ನೋಡಿದಾಗಿಂದ ಪ್ರಜಾಪ್ರಭುತ್ವ ಸಾಯೋದಿಕ್ಕೆ ಮುನ್ನುಡಿ ಅಂತ ಅನ್ನಿಸ್ತು. ಚಿಕ್ಕಬಳ್ಳಾಪುರದಲ್ಲಿ BJP ಯ ಅಭ್ಯರ್ಥಿಯಾಗಿ ಡಾಕ್ಟರ್ k sudhakar ಅವರ ಹೆಸರು BJP ಘೋಷಣೆ ಮಾಡ್ತು. ನನಗನ್ನಿಸ್ತು, ಕೋವಿಡ್ ಅಲ್ಲಿ ಎರಡು ಸಾವಿರದ ಇನ್ನೂರು ಕೋಟಿ ಆರೋಪ ನಮ್ಮ ಸರ್ಕಾರನೇ ಅವ್ರ ಮೇಲೆ ಮಾಡಿದೀವಿ. ನಲವತ್ತು ಸಾವಿರ ಕೋಟಿ ಆರೋಪ ಯತ್ನಾಳ್ ಸಾಹೇಬ್ರ, ಅಂದ್ರೆ ಅವ್ರ ಪಕ್ಷದವರೇ ಮಾಡಿದ್ದಾರೆ. ಅಂತ ದೊಡ್ಡ ಆರೋಪ ಇದ್ರೂ ಅವ್ರಿಗೆ ಪಕ್ಷ ಟಿಕೆಟ್ ಯಾಕೆ ಕೊಡ್ತು ಅಂತ ನಾನು ಅನಲೈಸ್ ಮಾಡಿದೆ. ಏನಿರ್ಬೋದು, ಪಕ್ಷದಲ್ಲಿ ಇವತ್ತು ಎಂತ ಎಂಥವ್ರಿಗೂ ಟಿಕೆಟ್ ಮಿಸ್ ಆಯ್ತು, ಆದ್ರೆ ಇಷ್ಟು ಆರೋಪ ಕಳಂಕ ಕರ್ನಾಟಕದಲ್ಲಿ ಒಬ್ಬ ಸಾಮಾನ್ಯ ಹುಡುಗನ ಮೇಲೆ ಸೋತೋದಂತ ವ್ಯಕ್ತಿ, ಒಂದು ಸಾಮಾನ್ಯ ಕೋಚಿಂಗ್ ಸೆಂಟರ್ ಟೀಚರ್ ಮೇಲೆ ಸೋತೋದಂತ ವ್ಯಕ್ತಿ ಎಂ ಪಿ ಟಿಕೆಟ್ ಹೆಂಗ್ ಕೊಟ್ರು ಅಂತ ನಾನು ಅನಲೈಸ್ ಮಾಡಿದ್ರೆ ನನಗನ್ನಿಸ್ತು, ಮೋಸ್ಟ್ಲಿ ಇವರು ರಾಜ್ಯದ ಕೆಲವು ಹಿರಿಯ BJP ನಾಯಕರಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ಕೆಲವೇ ಕೆಲವು BJP ಹಿರಿಯ ನಾಯಕರಿಗೆ ಯಾವ ತರ ಸಹಾಯ ಮಾಡಿದ್ರಿಕ್ಕೆ ಇವ್ರಿಗೆ ಟಿಕೆಟ್ ಸಿಕ್ಕಿರ್ಬೋದು. ನನ್ನ ಅನಾಲಿಸಿಸ್, ಕೆಲವು ಹಿರಿಯ BJP ನಾಯಕರಿಗೆ, ಕೆಲವರಷ್ಟೇ, ಅವ್ರಿಗೆ ಸೂರ್ಯ ನಮಸ್ಕಾರ, ಕಪಾಲಿಬಾತ್, ಶವಾಸನ, ದೀರ್ಘದಂಡ ನಮಸ್ಕಾರ, ಮೋಸ್ಟ್ಲಿ ಇಂಥದ್ದೆಲ್ಲ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಇನ್ the sense ಇಂಥದ್ದೆಲ್ಲ ಅವ್ರಿಗೆ ಸಹಾಯ ಮಾಡಿರೋದಕ್ಕೆ ಅದಕ್ಕೆ ಕೆಲವರು ನಾಯಕರು ಮೋಸ್ಟ್ಲಿ ಫೇವರ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅಂದ್ರೆ ಈ ತರ ಆ ಕಾರಣಕ್ಕೆ ಸಿಕ್ಕಿರ್ಬೋದು ಅಂತ ನನಗನ್ನಿಸ್ತು.